ನಮಸ್ಕಾರ ಎಲ್ರಿಗೂ. ಇವತ್ತು ಯಾವಾರ ಆಗಿ?
ಒಂದು ಸೋಮವಾರ.
ಸೋಮವಾರ. ಸೋಮವಾರ ಸಂಜೆ ನಾಲ್ಕೂವರೆಗೆ ಆಯಿ ಜೊತೆ ಇವತ್ತು ಶಾಪಿಂಗ್ ಹೊಂಟೇವಿ.
ಹಾಂ,
ಆಯಿನೂ ಮನ್ಯಾಗಿದ್ದು ಬೇಜಾರಾಕತ್ತಲ್ಲ, ಹಂಗಾಗಿ ಎಲ್ಲರೂ ಸೇರಿ ನಾನು, ಚಿಂಟು, ಆಯಿ ಶಾಪಿಂಗ್ ಅಂದರೆ ಏನಿಲ್ಲ, ಮಂತ್ಲಿ ಗ್ರಾಸ್ರಿ ಶಾಪಿಂಗ್ ಹೊಂಟೇವಿ.
ನಡಿಯವ
ತಿಂಗಳ ಸಾಮಾನೆಲ್ಲ ಖಾಲಿಯಾಗಿದ್ವು, ಹಂಗಾಗಿ ತರೋನು ಅಂತ ಆಯಿ ಜೊತೆ ಹೊಂಟೇನಿ. ನಾಲ್ಕು ಗಂಟೆಗೆ ಹೋಗಬೇಕಾಗಿತ್ತು, ಸ್ವಲ್ಪ ಲೇಟ್ ಆಗಿಬಿಡ್ತು. ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಿ ನೆನ್ನೆದು. ಜೊತೆಗೆ ಹಂಗೆ ಒಂದು ಐದು ನಿಮಿಷ ಮಲ್ಕೋಬೇಕು ಅನ್ನೋಷ್ಟೊತ್ತಿಗೆ ಎಲ್ಲ ಒಂದು ಹತ್ತು ನಿಮಿಷ ಏನೋ ಹದಿನೈದು ನಿಮಿಷ ಮಲ್ಕೊಂಡು ಚಿಂಟು ಎಬ್ಸಿದ, ಹೋಗೋಣ ನಡಿ ಅಂತೇಳಿ. ನಮ್ಮ ಆಯಿ ಜೊತೆ ಶಾಪಿಂಗ್ ಹೊಂಟೇನಿ.
ನಡಿಯವ ನಡಿ ದವಳಕಿನ ಅದನ್ನೆಲ್ಲ ಹೇಳ್ಕೊತ ಕುಂದಿರ್ತೀಯ ನಡಿ.
ಆಯಿಗೆ ಒಂಥರ ಅನ್ಸತೈತಿ ವ್ಲಾಗ್.
ಹೌದು,
ಹ್ಞೂ ಬರೀ ಹೋಗೋಣ, ಮಾತಾಡೋಷ್ಟು ಟೈಮ್ ಇಲ್ಲ.
ದೊಡ್ಡ ದೊಡ್ಡ ಸಿಟಿ ಐತಿ ಅಲ್ಲಿ, ನಮ್ಗೆ ಅದಕ್ಕೂ ಆಗೋದಿಲ್ಲ ಅಂತೇಳಿ ನಾವು
ಏನಾಗಲ್ಲ, ಏನು ದೊಡ್ಡ ಸಿಟಿ?
ನಾವು ಹಳ್ಳಿಯವ್ರ, ನೀವು ದೊಡ್ಡ ಸಿಟಿಯವ್ರ, ಎಲ್ಲ ಸರಿ ಆಗ್ಬೇಕಲ್ಲ ಐ.
ಹಾಂ, ಏನು ಎಲ್ಲರೂ ಹಳ್ಳಿಯಿಂದನೇ ಬಂದಿರ್ತಾರೆ. ಸಿಟ್ಯಾಗಿರೋರು ಹಳ್ಳಿಯಿಂದನೇ ಬಂದಿರ್ತಾರೆ, ಯಾರೂ ಸಿಟ್ಯಾಗ ಹುಟ್ಟಿ ಬೆಳೆದಿರೋದಿಲ್ಲ. ಅವ್ರಿಗೆ ಒಂಥರ ನಾಚಿಕೆ, ನಾವೆಲ್ಲ ಹಳ್ಳಿಯವ್ರು ಅಂತಾರೋ. ಎಲ್ಲರ ನಾವು ಎಲ್ಲ ನಮಗೂ ಹಳ್ಳಿದು ಗೊತ್ತು, ಎಲ್ಲರೂ ಹಳ್ಳಿಯಿಂದನೇ ಬಂದಿರ್ತಾರೋ. ಬರೀ ಹೋಗೋನು, ಲೇಟ್ ಆಗಿಬಿಟ್ಟೈತಾಗಿ. ಆಟೋ ಬುಕ್ ಮಾಡೋಣ ಅಂದ್ರೂ ನಾಲ್ಕೂವರೆ ಆಗಿ ಬಿಡುತ್ತೆ ಬರೀ ಬಿಡಕ್ಕೆ. ಈಗ ಆಟೋ ಬರ್ತತಿ.
ಇನ್ನು ಯಾವ ಹೇಳ್ಯಾರ
ಹಾಂ ಬಂತು, ಚಿಂಟು ಹೇಳತ್ತಾನ ಆಟೋ ಬಂತಂತ. ಏನಂತ
ಏನು ವಿಡಿಯೋ ಎಷ್ಟು ಮಾಡ್ತೀನಿ ನಿಂದು?
ಮಾಡುದ ಡೈಲಿ ಒಮ್ಮೆ ಮಾಡಿ ಬಿಡ. ನೀನು ಬಂತು. ಸೊ ಜಸ್ಟ್ ಬಂದೇವಿ ಚಿಂಟು. ಹಾಗೆ ಇನ್ನು ಒಳಗಡೆ ಅಲೋವ್ ಇಲ್ಲ, ಸೊ ಹಂಗಾಗಿ ಆಮೇಲೆ ಸಿಗ್ತೇವಿ, ಬರ್ರಿ. ಸೊ ಜಸ್ಟ್ ಬಂದೇವಿ ಚಿಂಟು. ಹಾಗೆ ಇನ್ನು ಒಳಗಡೆ ಅಲೋವ್ ಇಲ್ಲ, ಸೊ ಹಂಗಾಗಿ ಆಮೇಲೆ ಸಿಗ್ತೇವಿ, ಬರ್ರಿ. ಆಯಿ ಇಲ್ಲಿದ್ದಾರೆ.
ಹ್ಞೂ ಬರ್ರಿ, ನಿಂತ್ಕೋರಿ ಎಲ್ಲರೂ. ಈ ಕಡೆ ಬರ. ಆಟೋಗೋಸ್ಕರ ವೇಟ್ ಮಾಡತ್ತೇವಿ.
ಅದ ಹೆಂಗ್ ಬಂತ?
ಬಂತ ಅನಿಸ್ತೈತಿ.
ಇಲ್ಲೇ ಮಾವಿನ ಹಣ್ಣಿತ್ತು.
ಚಿಂಟುಗೆ ಹಿಂಗೆ ಮಾವಿನ ಹಣ್ಣು ತಿನ್ನೋಂಗೆ ಆಗ್ತೈತಂತ. ಕನಸೊಳಗೆ ಮಾವಿನ ಹಣ್ಣು ಬಂದಿತ್ತು, ಕನಸೊಳಗೆ ಮಾವಿನ ಹಣ್ಣು ಬಂದಿದ್ವು ಅಂತ ಚಿಂಟುಗ. ಇವತ್ತು ತರಿಸ್ಬೇಕು ನೈಟ್ ಮಾವಿನ ಹಣ್ಣು. ಸೀಕರ್ಣಿ ಮಾಡೇ ಇಲ್ಲ ಒಟ್ಟು ನಾವು ಮಾವಿನ ಹಣ್ಣಿನ ಸೀಸನ್ ಶುರು ಆದಾಗಿಂದ. ನೋಡೋಣ, ನಮ್ಮ ಅತ್ತೆನೂ ಬಂದಾರಲ್ಲ, ನಮ್ಮ ಮನೆಯವ್ರಿಗೆ ಹೇಳ್ತೇನೆ ಮಾವಿನ ಹಣ್ಣಿನ ಸೀಕರ್ಣಿ ಮಾಡಕ್ಕೆ ತೊಗೊಂಡು ಬರ್ರಿ ಅಂತ. ನಮ್ಮ ಮನೆಯೊಳಗೆ ಹೆಚ್ಚು ಇಷ್ಟಪಡೋದಂದ್ರೆ ಚಿಂಟುನ ಮ್ಯಾಂಗೋ ಅಲ್ಲ ಚಿಂಟು? ವೇಟ್ ಮಾಡತ್ತೆ. ಎಷ್ಟು ಆರು ಗಂಟೆ ಆಯಿತು, ನಾವು ನಾಲ್ಕೂವರೆ ಆಗೈತೆ ಮನೆ ಬಿಟ್ಟಾಗ, ಆರು ಗಂಟೆ ಆಯಿತು. ಆದರೂ ಬೇಗನೆ ಆಯ್ತು ಅಂತ ಹೇಳ್ಬೋದು. ಏಳು ಗಂಟೆ ಆಗ್ತೈತೆ ಅಂದ್ಕೊಂಡಿದ್ವಿ. ನೋಡ್ರಿ ಆಟೋನ ಹುಡ್ಕಾಡತ್ತೇವೆ ಎಲ್ಲಿ ಐತೆ ಅಂತೇಳಿ. ಊಬರ್ ಬುಕ್ ಮಾಡೇನಿ. ಸೊ ಫ್ರೆಂಡ್ಸ್ ನೋಡ್ರಿ, ಟೈಮು ಆರೂವರೆ, ಆರು ಇಪ್ಪತ್ತೈದು. ಫುಲ್ ಮಳೆ ಗಾಳಿ. ಈಗ ಆಟೋ ಒಳಗೆ ಬರಾತಿದ್ವಲ್ಲ, ಎಲ್ಲಿ ಮಳೆ ಬರ್ತೈತೇನೋ ಅನ್ನೋ ಥರ ಅನ್ಸತ್ತಿತ್ತು. ಆದರೆ ಮಳೆ ಬಂದಿಲ್ಲ, ಫುಲ್ ಗಾಳಿ. ಹಂಡ್ರೆಡ್ ಪರ್ಸೆಂಟ್ ಮಳೆ ಬರ್ತೈತೆ ಅಂತ ಅನ್ಸತ್ತೆ ನನಗೆ. ಮತ್ತು ಚಿಂಟು ಮತ್ತು ನಮ್ಮ ಆಯಿ ಇಬ್ಬರು ಅಲ್ಲೇ ನಡ್ಕ ಇಳಿದ್ರು. ನಮ್ಮ ಕಡೆಯವ್ರೊಬ್ರು ಅದಾರ ಗದಗ್ದವರು. ಸೊ ಅವ್ರ ಮನೆಗೆ ಹೋಗ್ತೇವಂತ ಹೇಳಿ ಇಬ್ಬರು ಇಳ್ಕೊಂಡ್ರಲ್ಲೇ. ಹತ್ರನ ಐತಿಲ್ಲೇ. ನೋಡ್ರಿ ಈಗ ಬಂದೆ ನಾನು ಕೂಡ. ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಬರ್ತೇನೆ ಅಂಥೇಳಿ. ನಾನು ಅಲ್ಲಿ ಇನ್ನೂ ಒಂದಿಷ್ಟು ಟೈಮ್ ವೇಸ್ಟ್ ಮಾಡಿದ್ನಿ. ಕೆಲವೊಂದು ಐಟಮ್ಸ್ ಅದು ಇದು ನೋಡೋಕೆ ಹೋದ್ನಲ್ಲ, ಸ್ವಲ್ಪ ಟೈಮ್ ಆಯಿತು. ಇಲ್ಲ ಅಂದ್ರೆ ಶಾರ್ಪ್ ಆರು ಗಂಟೆ ಒಳಗಡೆನೇ ಇರ್ತಿದ್ವಿ ನಾವು. ಮತ್ತು ನಾನು ಏನು ತೊಗೊಂಡು ಬಂದೆ ನಾನು ತೋರಿಸ್ತೇನೆ. ಒಂದೆರಡು ಐಟಮ್ಸ್ ತೊಗೊಂಡು ಬಂದೇನೆ. ಒಂದು ಪರ್ಸ್ ತೊಗೊಂಡೆ, ಸ್ಲಿಂಗ್ ಬ್ಯಾಗು. ಜಸ್ಟ್ ಒಂದು ಮೊಬೈಲ್ ಹಾಕ್ಕೊಳಕ್ಕೆ ಬೇಕಾಗಿತ್ತು ನನಗೆ. ಇಷ್ಟ ಆದರೂ ನಡೀತಿತ್ತು. ಇದು ಮುಂದ್ಗಡೆ ಪಾಕೆಟ್ ಐತಲ್ಲ, ಅಷ್ಟು ಹುಡ್ಕಾಡತ್ತಿದ್ನಿ. ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಸಿಕ್ತು. ಸಿಕ್ಸ್ ಫಿಫ್ಟಿ, ಸ್ವಲ್ಪ ಕಾಸ್ಟ್ಲಿ, ಆದರೆ ಕ್ವಾಲಿಟಿ ಮಾತ್ರ ಚಲೋ ಇರ್ತೈತೆ ಅಲ್ಲಿ. ಇದ್ರೊಳಗೆ ಮೊಬೈಲೆಲ್ಲ ಹಾಕ್ಕೊಂಡು ಬಂದಿದ್ನಿ ಬರಬೇಕಾದ್ರೆ. ಮತ್ತು ಒಂದು ಕನ್ಸೀಲರ್ ಬೇಕಾಗಿತ್ತು ನೋಡಿರಿ, ರೆವ್ಲಾನ್. ಒಂದು ಕನ್ಸೀಲರ್ ಬೇಕಾಗಿತ್ತು, ರೆವ್ಲಾನ್ದೊಂದು ಕನ್ಸೀಲರ್ ತೊಗೊಂಡು. ಇಷ್ಟು ದಿವಸ ಆದರೂ ನಾನು ಕನ್ಸೀಲರ್ ಯೂಸ್ ಮಾಡಿಲ್ಲ. ನನಗೆ ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಬೇಕಾಗ್ತೈತಿ. ತುಂಬ ಡಾರ್ಕ್ ಸರ್ಕಲ್ಸ್ ಇರೋದ್ರಿಂದ ಕನ್ಸೀಲರ್ ತೊಗೊಳ್ಳೋಣ ತೊಗೊಳ್ಳೋಣ ಅಂದ್ಕೊಳ್ತಿದ್ನಿ, ತೊಗೊಳತ್ತಿರಲಿಲ್ಲ. ಈಗ ನಾನು ಕೆಲವೊಂದು ಫಂಕ್ಷನ್ಗೆಲ್ಲ ಎಷ್ಟೇ ಚೆನ್ನಾಗಿ ರೆಡಿ ಆದ್ರೂ ಸ್ವಲ್ಪ ಡಾರ್ಕ್ ಸರ್ಕಲ್ ಎದಕ್ಕೆ ಅನ್ಸಿದ್ರೆ ಒಂಥರ ಅಷ್ಟು ಚಲೋ ಅನ್ಸಂಗಿಲ್ಲಲ್ಲ, ಹಾಗಾಗಿ ಇರಲಿ ಅಂತ ತೊಗೊಂಡು. ಇದ್ರದ್ದು ವ್ಯಾಲಿಡಿಟಿ ಟ್ವೆಂಟಿ ಸಿಕ್ಸ್ವರೆಗೂ ಐತಿ, ಡಿಸೆಂಬರ್ ಟ್ವೆಂಟಿ ಸಿಕ್ಸ್ವರೆಗೂ ಇಟ್ಕೊಂಡು ಯೂಸ್ ಮಾಡ್ಬೋದಲ್ಲಪ್ಪ ಅಂದ್ಕೊಂಡು ತೊಗೊಂಡು. ಮತ್ತು ಇದಿಷ್ಟ ತೊಗೊಂಡೆ ನೋಡಿರಿ. ಇದೊಂದು ಪರ್ಸ್, ಇಲ್ಲಿ ಮೊಬೈಲ್ ಇಟ್ಕೋಬೋದು, ಹಂಗೆ ಇಲ್ಲಿ ಕಾರ್ಡ್ಸ್ ಎಲ್ಲ ಇಟ್ಕೋಬೋದು, ಇಲ್ಲಿ ಕ್ಯಾಶ್ ಎಲ್ಲ ಇಟ್ಕೋಬೋದು. ನೋಡಿರಿ, ಬರಬೇಕಾದ್ರೆ ಕೆಲವೊಂದು ಕ್ಯಾಶು ಕಾರ್ಡು ಎಲ್ಲ ಇತ್ತು, ಇದ್ರಾಗ ಹಾಕ್ಕೊಂಡು ಬಂದೆ. ಸಿಕ್ಸ್ ಫಿಫ್ಟಿ, ಕ್ವಾಲಿಟಿ ಮಾತ್ರ ಮಸ್ತ್ ಐತಿ.
ಬರೀ ಎಲ್ಲ ನನ್ನ ಹತ್ರ ಸ್ವಲ್ಪ ದೊಡ್ಡ ಸೈಜ್ ವ್ಯಾನಿಟಿ ಬ್ಯಾಗ ಇದ್ದು, ಎಲ್ಲಾದರೂ ಬರೀ ಒಂದು ಮೊಬೈಲ್ ಕೈಯಾಗ ಹಿಡ್ಕೊಂಡು ಹೋಗೋ ಬದಲು ಇದ್ರೊಳಗೆ ಹಾಕ್ಕೊಂಡು ಹೋಗ್ಬೋದು. ಸಣ್ಣ ಪುಟ್ಟ ಕಾರ್ಡು ಅದು ಇದು ಇದ್ರೆ ಇಷ್ಟರೊಳಗೆ ಸಾಕು ಅಂದ್ಕೊಂಡು ಭಾಳ ದಿವಸ ಅಂದ್ಕೊಳತ್ತಿದ್ನಿ. ಫೈನಲಾಗಿ ತೊಗೊಂಡು ಬನ್ನಿ. ನೋಡಿರಿ, ಲೈಟ್ ಪೀಚ್ ಕಲರು, ಇದು ಕೂಡ ನನ್ನ ಫೇವ್ರೇಟ್ ಕಲರು. ತೊಗೊಂಡು ನೋಡಿರಿ. ಎಲ್ಲೇ ನಾನು ಸಿಟಿಗೆ ಹೋಗಲಿ ಎಲ್ಲೇ ಹೋಗಲಿ ನನ್ನ ಕೈ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಟ್ಟು ತೊಗೊಳಕ್ಕೆ ಹಚ್ತಿರ್ತಾವವು. ಮನೆಗಾದರೂ ಐಟಮ್ಸ್ ತೊಗೋತಿರ್ತೇನೆ, ಇಲ್ಲ ಅಂದ್ರೆ ನನಗಾದರೂ ತೊಗೋತಿರ್ತೇನೆ. ಕನ್ಸೀಲರ ಅಂದ್ಕೊಂಡು ಹೋಗಿದ್ನಿ ತೊಗೋಬೇಕಂತ, ಬಟ್ ಇದನ್ನು ನಾನು ಅಂದ್ಕೊಂಡಿರಲಿಲ್ಲ. ಪರ್ಸು ಅನ್ಎಕ್ಸ್ಪೆಕ್ಟೆಡಾಗಿ ತೊಗೊಂಡು ಚಂದ ಅನಿಸ್ತಲ್ಲ ತೊಗೊಂಡ್ಬಿಟ್ನಿ. ಕೆಲವೊಂದು ಸರಿ ಸರಿ ಏನಾಗಿರ್ತೈತಿ, ಚಲೋ ಇರ್ತಾವು, ಇನ್ನೊಂದು ಸರಿ ತೊಗೊಂಡ್ರಾಯ್ತು ಅಂದ್ಕೊಂಡು ಹೋಗಿರ್ತೇನೆ, ಇನ್ನೊಂದು ಸರಿ ಖಾಲಿನಾಗಿರ್ತಾವೆ. ಸೊ ಹಾಗಾಗಿ ಭಾಳ ಸಲ ಅನ್ಸೈತೆ ನನಗೆ ಆ ಥರ. ಹಾಗಾಗಿ ಈಗೀಗಂತೂ ನಾನು ಎಲ್ಲೇ ಚಲೋ ಅನ್ಸಿದ್ರು ತೊಗೊಂಡು ಬಿಟ್ಟಿರ್ತೇನೆ, ಮತ್ತು ಮತ್ತೆ ಇನ್ನೊಂದು ಸರಿ ಹೋದ್ರೆ ಸಿಗ್ತಾವೋ ಇಲ್ಲೋ ಅಂದ್ಕೊಂಡು.
ಗುಡ್ ಮಾರ್ನಿಂಗ್ ನೋಡ್ರಿ, ನೆಕ್ಸ್ಟ್ ಡೇ ವ್ಲಾಗ್ನ ಶುರು ಮಾಡತ್ತೇನೆ. ಈಗ ಸಮಯ ಏಳುವರೆ. ಯೋಗ ಕ್ಲಾಸಿಗೆ ಹೋಗಿ ಬಂದು ಏಳು ಗಂಟೆಗೆ. ಮತ್ತು ನಾಷ್ಟಕ್ಕೆ ಇವತ್ತು ಪೂರಿ ಬಾಜಿ ಚಟ್ನಿ ಮಾಡತ್ತೇನೆ. ಭಾಳ ದಿವಸ ಆಗಿತ್ತು, ಬರೀ ಅವಲಕ್ಕಿ ಉಪ್ಪಿಟ್ಟು ಇದೇ ಥರ ಮಾಡತ್ತಿದ್ನಿ. ಸೊ ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅನ್ಸತ್ತಿತ್ತು, ತಿನ್ಬೇಕು ಅನ್ಸತ್ತಿತ್ತು. ನಮ್ಮ ಅತ್ತೆ ಕೂಡ ಬಂದಾರಲ್ಲ, ಹಾಗಾಗಿ ಸ್ಪೆಷಲಾಗಿ ಪೂರಿ ಮಾಡತ್ತೇನೆ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕಿಚನ್ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ನಾಷ್ಟ ಎಲ್ಲ ಆದಮೇಲೆ ಫುಲ್ ಎಲ್ಲ ಇದಾಗೈತಿ, ಮೆಸ್ಸಿ ಆಗೈತಿ. ನಮ್ಮ ಅತ್ತೆ ಕೂಡ ಇನ್ನೂ ಮೇಲ್ಗಡೆ ಏನೋ ಸ್ನಾನ ಮಾಡತ್ತಾರ, ಅವ್ರು ಜಳಕ ಮಾಡತ್ತಾರ. ಸೊ ಅವ್ರು ಬಂದ ತಕ್ಷಣ ಎಲ್ಲರೂ ಕೂಡಿಗ ನಾಷ್ಟ ಮಾಡ್ತೇವೆ. ಸ್ಪೆಷಲಾಗಿ ಅತ್ತೆ ಬಂದಾರ ಅಂತೇಳಿ ಸ್ಪೆಷಲ್ ನಾಷ್ಟ ತಯಾರಿ ನಡೆದತ್ತಿ.
ಹ್ಞೂ ನಿನ್ಗೇನು ಒಟ್ಟು ಇನ್ನು ವಯಸ್ಸಾಗಲ್ಲ ಏನು ಆಗೋದಲ್ಲ.
ಬರೀ ನಾಷ್ಟ ಮಾಡೋನು. ಬಿಸಿ ಬಿಸಿ ಪೂರಿ ರೆಡಿ ಆಗತ್ತವು. ಪಲ್ಯ ಮತ್ತು ಚಟ್ನಿ ಮಾಡಿಟ್ಟೇನೆ.
ಅವಾಗ ಡಾಕ್ಟರ್ಗಳು ಯಾವಾಗ ಬರೀ ಹುಡುಗರಿಗೆ ಅಷ್ಟೇ. ನಮ್ಮ ಕಡೆ ಮುದುಕಿಯರಿಗೆ, ಹುಡುಗರಿಗೆ ಏನು ಡಾಕ್ಟರ್ ಅನ್ನ ಅವರೇ ಮಾಡ್ಬೇಕಲ್ಲ.
ನೋಡೆಲ್ಲ ಮಾಡ್ತಾನು, ಎಲ್ಲ ಮಾಡ್ತಾನ.
ಡಾಕ್ಟರ್
ಇವ.
ಎಡಿಟ್ ಮಾಡ್ಬೇಕು ಒಂದು ಡಾಕ್ಟರ್ ಆಗ್ತಾ ಪಬ್ಲಿಕ್ ಬ್ಯಾಂಕ್ ಹೋಗ್ಬೇಕು.
ಬಿಸಿ ಬಿಸಿ ನಾಷ್ಟ ರೆಡಿ ಆಯ್ತು ನೋಡ್ರಿ. ಫಸ್ಟ್ ನಮ್ಮ ಮನೆಯವ್ರಿಗೆ ಕೊಡತ್ತೇನೆ.
ಹೊರಗಿಂದ ಯಾಕೆ ನಾನು ಲೋಕಲ್ ಮೂಡ್ಸೋದು.
ಹೆಂಗೈತೆ ಈ ಪೂರಿ?
वक्तारा तेरहवीं हो गई, अभी
ಚಲೋ ಆಗ್ಯಾವ?
ಹಾಂ.
ಚಲೋ ಆಗ್ಯಾವ.
चौदहवीं कब होगा? You are demoralizing the armed forces or the armed
ಹ್ಞೂ.
ಹ್ಞೂ,
forces are not going to get demoralized by your
ಅದನ್ನು ವಿಡಿಯೋ ಮಾಡೋಕ್ಕೆ ನಡೀವ ನಡಿ.
ನೀವು ಹೇಳೋದೆಲ್ಲ ದಾರಿ ಕಾಯ್ತಿರ್ತಾರೆ.
foolish acts.
ಅದಕ್ಕೆ ಆಯಿ ಏನು ಮಾತಾಡ್ತಾರೋ ಅಂತ ದಾರಿ ಕಾಯ್ತಿರ್ತಾರೆ.
ಅವ್ರಿಗೆ ಬೇಕಾಗಿದೆ ನಾವು ಸದಾ ತುದಿಯಲ್ಲಿ ಯುದ್ಧ ಮಾಡಬೇಕು, ಅದರಲ್ಲಿ ನಾವು ವೀರಾಗಬೇಕು.
ಚಲೋ ಆಗ್ಯಾವ ಪೂರಿ?
ಹ್ಞೂ.
ಅದರೊಂದಿಗೆ ನಮ್ಮ ಇಮೇಜ್, ಪ್ರಧಾನಮಂತ್ರಿಗಳ ಇಮೇಜ್ ಇದರ ಹಾಳು ಮಾಡಿ ಇವೆಲ್ಲ.
ಉಪ್ಪು ಖಾರ ಎಲ್ಲ? ಹ್ಞೂ,
ಎಲ್ಲವೂ ಗೊತ್ತಾಗ್ತದೆ. ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಹೇಳ್ತಾರಲ್ಲ.
ಚಿಂಟು. ಸೊ ಫ್ರೆಂಡ್ಸ್ ನೋಡಿರಿ, ಟೈಮು ಹನ್ನೆರಡು ಗಂಟೆ. ಮಾರ್ನಿಂಗ್ ಕೆಲಸ ಎಲ್ಲ ಮುಗೀತು. ಸೊ ಜಸ್ಟ್ ಒಂಚೂರು ಫ್ರೀ ಆದ್ನಿ, ವ್ಲಾಗ್ ಕಂಟಿನ್ಯೂ ಮಾಡತ್ತೇನೆ. ಮಾರ್ನಿಂಗ್ ನಾಷ್ಟ ಒಂದು ಸ್ವಲ್ಪ ಜಾಸ್ತಿನೇ ಆಗಿಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಈಗ ಅಡುಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡತ್ತೇನೆ. ನಮ್ಮ ಮನೆಯವರು ಚಪಾತಿ ಮಾಡೋಣ ಅಂತಾರೆ. ಸೊ ಚಪಾತಿ ಮಾಡಬೇಕು. ಈಗ ಐಟಮ್ಸ್ ಎಲ್ಲ ಬಂದವು. ನಿನ್ನೆ ನಾನು ನಮ್ಮ ಅತ್ತೆ ಇಬ್ಬರೇ ಹೋಗಿದ್ವಲ್ಲ, ಹಾಗಾಗಿ ಐಟಮ್ಸ್ ಎಲ್ಲ ತೊಗೊಂಡು ಬರೋಕ್ಕಾಗೋದಿಲ್ಲ ರಿಕ್ಷಾದಾಗ. ಸೊ ಹಾಗಾಗಿ ಹೋಮ್ ಡೆಲಿವರಿಗೆ ಹಾಕಿ ಬಂದಿದ್ನಿ. ಕೆಲವೊಂದು ಐಟಮ್ಸ್ ಎಮರ್ಜೆನ್ಸಿಗೆ ಏನು ಬೇಕಾಗಿತ್ತಲ್ಲ ಅಷ್ಟು ತೊಗೊಂಡು ಉಳಿದಿರೋದೆಲ್ಲ ಹೋಮ್ ಡೆಲಿವರಿಗೆ ಹಾಕಿ ಬಂದಿದ್ನಿ. ಜಸ್ಟ್ ಬಂದವು. ನನಗೆ ಮೇನ್ ನೋಡ್ರಿ ಇಲ್ಲೇ ಸಾಸ್ ಬೇಕಾಗಿತ್ತು. ಚಿಂಟುಗೆ ಎಲ್ಲದಕ್ಕೂ ಸಾಸ್ ಹಚ್ಕೊಂಡು ತಿಂತಿರ್ತಾನೆ. ಸಾಸು ಮತ್ತು ಸೋಪ್ಸ್ ಖಾಲಿಯಾಗಿದ್ವು, ಹ್ಯಾಂಡ್ ವಾಶ್ ಇರಲಿಲ್ಲ, ಟಿಶ್ಯೂ ಪೇಪರ್ ಇರಲಿಲ್ಲ. ಸ್ವಲ್ಪ ಈ ತಿಂಗಳಂತೂ ಸಿಕ್ಕಾಪಟ್ಟೆ ಐಟಮ್ಸ್ ಎಲ್ಲ ಖಾಲಿಯಾಗಿದ್ವು. ಸೋಪ್ ಪೌಡ್ರು ಕೂಡ ಇರಲಿಲ್ಲ ರೀ. ಸೊ ಎಲ್ಲ ಈ ಐಟಮ್ಸ್ನ ಈಗ ಜೋಡಿಸಿ ಇಡಬೇಕು. ಅಕ್ಕಿ ಮತ್ತು ಎಣ್ಣೆ, ಹಿಟ್ಟು ಇವೆಲ್ಲ ನಾವು ಇಲ್ಲಿ ತೊಗೊಳ್ಳೋದಿಲ್ಲ. ಅಕ್ಕಿ ಒಂದು ಟ್ವೆಂಟಿ ಫೈವ್ ಕೆ ಜಿದು ಒಂದು ಬ್ಯಾಗ್ ತೊಗೊಂಡ್ಬಿಟ್ಟಿರ್ತೇವೆ. ಮತ್ತು ಗೋಧಿ ಹಿಟ್ಟನ್ನು ಅಷ್ಟೇ ನಮ್ಮ ಮನೆಯವ್ರು ಒಂದೇ ಸರಿ ಹತ್ತು ಕೆ ಜಿ ಹೊರಗಡೆ ಹಾಕ್ಸಿರ್ತಾರೆ ಗೋಧಿ ತೊಗೊಂಡು. ಮತ್ತು ಎಣ್ಣೆ, ಶೇಂಗಾ ಎಣ್ಣೆ ತೊಗೊ ನಾವು ಯೂಸ್ ಮಾಡೋದು. ಸೊ ಈ ಮೂರು ಐಟಮ್ಸ್ನ ಬಿಟ್ಟು ನಾವಿಲ್ಲಿ ತೊಗೊಂಡೋದು. ಮತ್ತು ನಾನು ವ್ಯಾಕ್ಸಿಂಗೆಲ್ಲ ಮನೆಯೊಳಗೆ ಮಾಡ್ಕೊಂಡಿರ್ತೇನೆ. ವೀಟಿಂದ ಸ್ಟ್ರಿಪ್ಸ್ ಸಿಗ್ತಾವಲ್ಲ, ನನಗೆ ಅದು ಚಲೋ ಅನಿಸ್ತತಿ. ಮತ್ತು ಚಿಯಾ ಸೀಡ್ಸು ಅಷ್ಟೇ ಒಂದೆರಡು ಪ್ಯಾಕೆಟ್ ತಂದಿಟ್ಬಿಟ್ಟಿರ್ತೇನೆ ಸ್ಟಾಕು. ಭಾಳ ಚಲೋ ಅದು, ತಂಪು. ನಮ್ಮ ಚಿಂಟುಗೆ ಸ್ವಲ್ಪ ಹೀಟ್ ಬಾಡಿ, ಸ್ವಲ್ಪ ಅವನಿಗೂ ಕೊಡ್ತಿರ್ತೇನೆ ನಾನು ಮಜ್ಜಿಗೆ ಒಳಗೆಲ್ಲ ಮಿಕ್ಸ್ ಮಾಡಿ. ಸೊ ಇವನ್ನೆಲ್ಲ ಈಗ ಜೋಡಿಸಿ ಇಟ್ಕೋಬೇಕು. ಹಂಗೆ ನಮ್ಮ ಮನೆಯವ್ರು ಮೊನ್ನೆ ಊರಿಗೆ ಹೋಗಿದ್ರಲ್ಲ, ಒಂದು ಚೀಲ ಶೇಂಗಾ ತೊಗೊಂಡು ಬಂದಾರು. ನಮ್ಮ ಮನೆಯವ್ರು ಅನ್ನ ಕೊಟ್ಟು ಕಳ್ಸಿದಾರೆ ಅಲ್ಲಿ ಊರಾಗಿರೋರು. ಸೊ ಅದಾದಮೇಲೆ ಬೆಳ್ಳುಳ್ಳಿ ನೋಡಿರಿ, ಜವಾರಿ ಬೆಳ್ಳುಳ್ಳಿ ತಂದರು. ಇಲ್ಲಿ ನಾವು ಮೈಸೂರೊಳಗೆ ಹೆಚ್ಚಾಗಿ ಈ ಥರ ಜವಾರಿ ಬೆಳ್ಳುಳ್ಳಿ ನನಗನ್ಸಿದ ಮಟ್ಟಿಗೆ ಸಿಗೋದಿಲ್ಲ. ಸೊ ಊರಿಗೆ ಹೋದಾಗ ಅವಾಗವಾಗ ಒಂದು ಕೆ ಜಿ ಎರಡು ಕೆ ಜಿ ಆ ಥರ ತಂದಿರ್ತಾರೆ. ಮತ್ತು ನನ್ನ ಫ್ರೆಂಡ್ ಒಬ್ಬರಿಗೆ ಭಾಳ ಇಷ್ಟ ಜವಾರಿ ಬೆಳ್ಳುಳ್ಳಿ ಊರ ಕಡೆದ್ದು, ಅವರು ಕೂಡ ತರಿಸ್ಕೊಂಡಿರ್ತಾರೆ. ಹಂಗೆ ರೀಸೆಂಟಾಗಿ ಅಕ್ಷಯ ತೃತೀಯಾಗೆ ನಾನು ನೋಡಿರಿ ಚಿನ್ನದ ಸರ ತೊಗೊಂಡೇನಿ, ಟ್ವೆಂಟಿ ಗ್ರಾಮ್ಸು. ನನ್ನ ಹತ್ರ ಲಾಂಗ್ ಸರ ಇತ್ತು ಇದೇ ಪ್ಯಾಟರ್ನ್ ಒಳಗೆ, ಅದ ಇದ್ರೊಳಗೆ ಸಿಕ್ಕತ್ತೆ ಸೇಮು. ಅದೊಂದು ಖುಷಿ ಆಯ್ತು ನನಗೆ. ಪ್ರತಿ ವರ್ಷ ಗೋಲ್ಡ್ ತೊಗೋತಿದ್ನಿ, ಬಟ್ ಅಕ್ಷಯ ತೃತೀಗೆ ನಾನು ಯಾವತ್ತೂ ತೊಗೊಂಡಿರಲಿಲ್ಲ. ಸೊ ಈ ವರ್ಷ ತೊಗೊಂಡ್ರಾಯ್ತು ಅಂದ್ಕೊಂಡು ತೊಗೊಂಡು. ಅದು ದೊಡ್ಡ ಸರ ಯಾವಾಗಲೂ ಹಾಕ್ಕೊಳಕ್ಕಾಗಂಗಿಲ್ಲ, ದೊಡ್ಡ ಫಂಕ್ಷನ್ಗೆ ಅಷ್ಟೇ ಸರಿ, ಸಣ್ಣ ಪುಟ್ಟ ಫಂಕ್ಷನ್ಗೆ ಯಾಕೋ ಅದು ಓವರ್ ಅನ್ಸತ್ತಿತ್ತು. ಸಣ್ಣದಿತ್ತು ನೆಕ್ಲೆಸ್ಸು, ಅದನ್ನು ಮುರ್ಸಿನೇ ನಾನು ದೊಡ್ಡದು ತೊಗೊಂಡಿದ್ನಿ. ಮತ್ತು ಸಣ್ಣದು ಫಂಕ್ಷನ್ಗೆ ಸಣ್ಣದು ನೆಕ್ಲೆಸ್ ಇರಲಿಲ್ಲ ನನ್ನ ಹತ್ರ. ಸೊ ಹಾಗಾಗಿ ಒಂದು ಚಿಕ್ಕದೊಂದು ಚಿನ್ನದ ಸರ ತೊಗೊಂಡೇನಿ. ಈ ಥರ ಐತೆ ನೋಡ್ರಿ. ಇದು ಟೋಟಲ್ಲು ಟ್ವೆಂಟಿ ಗ್ರಾಮ್ಸ್.
ಸ್ವಲ್ಪ ಹಳೇದೆಲ್ಲ ಗೋಲ್ಡ್ ಎಲ್ಲ ಕೊಟ್ಟು ಎಕ್ಸ್ಟ್ರಾ ಒಂದು ಫಾರ್ಟಿ ತೌಸಂಡ್ ಏನೋ ಕೊಟ್ಟು ತೊಗೊಂಡೇವಿ. ಆಮೇಲೆ ಇದು ಬ್ಯಾಕ್ ಸೈಡ್ ಏನು ಬರ್ತೈತಲ್ಲ, ಇದೆಲ್ಲ ಫುಲ್ ಕಟ್ಟಿಸ್ಬೇಕು. ಇದನ್ನು ಅಂಗಡಿ ಒಳಗೆ ಹಂಗೆ ಸಿಂಪಲಾಗಿ ಹಾಕಿಕೊಟ್ಟಿದ್ರು. ಬೇರೆ ಕಡೆ ಹೋಗಿ ಇದನ್ನೊಂದು ಕಟ್ಟಿಸ್ಬೇಕು. ಈ ಥರ ಆಯ್ತು ನೋಡ್ರಿ. ಆಲ್ರೆಡಿ ಆಲ್ರೆಡಿ ಲಾಂಗ್ ಚೈನ್ ಯಾರು ನೋಡಿರ್ತೀರಲ್ಲ ಅವ್ರಿಗೆ ಗೊತ್ತಿರ್ತೈತಿ, ಇದು ಪ್ಯಾಟರ್ನ್ ಒಳಗೆ ಐತೆ ಅದು ಲಾಂಗ್ ಚೈನು. ಲಾಂಗ್ ಚೈನ್ ಒಳಗೂ ಅಷ್ಟೆ ಲಕ್ಷ್ಮಿ ಬಂದತ್ತಿ, ಇದ್ರೊಳಗೂ ಲಕ್ಷ್ಮಿನ ಬಂದತ್ತಿ. ಎರಡೂ ಸೇರಿಸಿ ಹಾಕ್ಕೊಂಡ್ರು ಚಂದ ಅನಿಸ್ತೈತಿ. ಬೇಕು ಅಂದ್ರೆ ಸಪ್ರೇಟಾಗಿ ಹಾಕ್ಕೋಬೋದು. ನೋಡ್ರಿ, ಅಕ್ಷಯ ತೃತೀಯಗೆ ನಮ್ಮ ಮನೆಯವ್ರು ಕೊಡ್ಸಿದಾರು. ಟೋಟಲಾಗಿ ಟೋಟಲಾಗಿ ಟ್ವೆಂಟಿ ಗ್ರಾಮ್ಸ್ ಐತಿ. ಈ ಥರ ಐತಿ. ಹಂಗೆ ನಮ್ಮ ಅತ್ತಿಗೆ ತೋರಿಸಿಲ್ಲ, ಬರ್ರೀಗ ತೋರಿಸ್ತೇನೆ ಅವ್ರಿಗೆ ಚಿನ್ನದ ಸರ ಯಾವ ರೀತಿ ಐತೆ ಅಂತ ಕೇಳ್ತೇನೆ.
ಎರಡು ಅರವತ್ತಾರು.
ನಮ್ಮ ಅತ್ತಿಗೆ ತೋರ್ಸತ್ತೇನೆ. ಇದ್ರ ಬಾಕ್ಸ್ ಏನಾಗೈತೆ ಅಂದ್ರೆ ಎಲ್ಲ ಸೇರಿ ದೊಡ್ಡ ಬಾಕ್ಸ್ ಒಳಗೆ ಇವ್ರು ಹಾಕಿಬಿಟ್ಟಾರ, ಹಾಗಾಗಿ ಬಾಕ್ಸ್ನ್ಯಾಗ ಇಟ್ಟಿಲ್ಲ, ದೊಡ್ಡ ಬಾಕ್ಸ್ನ್ಯಾಗ ಹಾಕಿಟ್ಟೈತಿ ಇದನ್ನು ಸಪ್ರೇಟಾಗಿ. ಹ್ಞೂ ಹೆಂಗೈತೆ ನೋಡ್ರಿ. ಅದು ದೊಡ್ಡ ಸರ ಐತ್ಲ, ಅದಕ್ಕೆ ಮ್ಯಾಚ್ ಆಗೋ ಥರನ ತೊಗೊಂಡೈತಿ. ಚಲೋ ಐತಿ.
ಹ್ಞೂ
ಅವು ಎರಡು ಸೇರ್ಸಿನೂ ಹಾಕ್ಕೋಬೋದಾ ಬೇಕಂದ್ರೆ, ಇಲ್ಲ ಅಂದ್ರೆ ಒಂದನ್ನು ಇದನ್ನು ಹಾಕ್ಕೋಬೋದ.
ಹ್ಞೂ
ಎರಡು ತೊಲೆ ಐತಿ. ಇದೇ ಥರ ಬಂದೈತಿ ಇದು. ಇಲ್ಲಿ ಎಳೆ ಐತ್ಲ, ಇದೇ ಥರ ಸೇಮ್ ಬಂದೈತೆ ಅದು ದೊಡ್ಡದೂ.
ಅದು ದೊಡ್ಡದೈತಲ್ಲ ಭಾಳ.
ಹ್ಞೂ, ಅದು ದೊಡ್ಡದೈತೆ.
ಹ್ಞೂ
ಅಂದ್ರೆ ಅದು ಭಾಳ ದೊಡ್ಡದು ಅನ್ನಿಸಾತಿತ್ತು, ಅದಕ್ಕೊಂದು ಸಣ್ಣದು ತೊಗೊಂಡೆ. ಹೆಂಗೈತಿ?
ಹ್ಞೂ ಚೆಂದ.
ಚಲೋ ಐತಿ, ಸೂಕ್ಷ್ಮ ಐತಿ, ಹುಷಾರಾಗಿ ಇಟ್ಕೋಬೇಕು.
ಇದು ಬಂಗಾರ ಚಲೋ ಐತಿ ಅದು, ಅದು ಬಿಳುಗು ಕಾಣ್ತೈತಿ ಪೈಲ.
ಇಲ್ಲ, ಇದು ಹಂಗೈತಿ ಸೇಮ್. ಇದು ಅದು ಬಂಗಾರ.
ಕೆಂಪು ಹೆಚ್ಚೈತಿ ಅಲ್ಲಿ, ಚಲೋ ಐತಿ ಅದು.
ಹಾಂ, ಅದು ಕೆಂಪ ಐತೆ.
ಹ್ಞೂ
ಎರಡು ಮ್ಯಾಚ್ ಆಕೈತೆ ಅಂತ ತೊಗೊಂತಿದ್ದನ್ನು. ಚಲೋ ಐತ್ಲ?
ಚಂದ.